ಇವತ್ತು ನಮ್ಮ ಜೊತೆಗಿದ್ದಾರೆ ಖ್ಯಾತ ವಾಗ್ಮಿಗಳು, ಚಿಂತಕರು ಆದಂತಹ ಚಕ್ರವರ್ತಿ ಸೂಲಿಬೆಲೆ ಅಣ್ಣ.
ಈ ದೇಶ 272 ಸೀಟ್ ಮೋದಿ ಕೊಟ್ಟಿದ್ರೆ ಮೋದಿ ಈ ತರ ಮಾಡ್ಬೇಕಾದ ಅಗತ್ಯ ಇರಲಿಲ್ಲ. ಕರಾವಳಿಯ ಭಾಗದ ಆತ್ಮ ಏನು ಅಂತಂದ್ರೆ ಅದು ರಾಷ್ಟ್ರೀಯತೆ, ಅದು ಧರ್ಮ ಅಂತ ನನ್ಗನ್ಸುತ್ತೆ.
ಭಾರತ.
ನನ್ ಜೀವ.
ರಾಹುಲ್ ಗಾಂಧಿ.
ಪಪ್ಪು. ಭಾರತ ವಿಶ್ವಗುರುತ್ವಕ್ಕೆ ಏರ್ಬೇಕು.
ನಮಸ್ಕಾರ, ವಿಕಸನ ವಾಕ್ ಶೋಗೆ ಸ್ವಾಗತ. ನಾನು ಹರಿಪ್ರಸಾದ್ ಈಶ್ವರ್ ಮಂಗಲ. ಇವತ್ತು ನಮ್ಮ ಜೊತೆಗಿದ್ದಾರೆ ಖ್ಯಾತ ವಾಗ್ಮಿಗಳು, ಚಿಂತಕರು ಆದಂತಹ ಚಕ್ರವರ್ತಿ ಸೂಲಿಬೆಲೆ ಅಣ್ಣ. ಅಣ್ಣ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ.
ನಮಗೆ ಚಕ್ರವರ್ತಿ ಅಣ್ಣನ ಹೆಸರು ನೆನಪಾಗುವಾಗಲೇ ಬರುವಂತಹದ್ದು ತಲೆಗೆ ಸ್ವಾಮಿ ವಿವೇಕಾನಂದರ ಹೆಸರು. ಸ್ವಾಮಿ ವಿವೇಕಾನಂದರು ಮತ್ತು ಚಕ್ರವರ್ತಿ ಅಣ್ಣನಿಗೆ ಅದ್ಯಾಕೆ ಅವರ ಮೇಲೆ ಅಷ್ಟು ಒಂದು ಒಲವು ಅಂತ ಬಾಲ್ಯದಿಂದಲೇ ಇತ್ತ ಅಥವಾ ಅದು ನಂತರದ ಸಮಯದಲ್ಲಿ ಬೆಳೆದದ್ದ ಅಂತ?
ಖಂಡಿತವಾಗಿಯೂ ವಿವೇಕಾನಂದರು ಅಂದ್ರೆ ಯಾರು ಅಂತ ಗೊತ್ತಿಲ್ಲದೆ ಹೋದಾಗ್ಲಿಂದ ನನಗೆ ಅವ್ರ ಮೇಲೆ ಅಭಿಮಾನ, ಪ್ರೀತಿ, ಗೊತ್ತಿಲ್ಲ ಅದು ಯಾಕಿತ್ತು ಏನು ಅಂತ. ಅವ್ರ ಫೋಟೋ ನೋಡಿ ಅವ್ರ ಕಡೆ ಅಟ್ರಾಕ್ಟ್ ಆಗದು ನಾನು. ಕಾಲಕ್ರಮದಲ್ಲಿ ಅವ್ರ ಬಗ್ಗೆ ಅಧ್ಯಯನ ಮಾಡ್ತಾ ರಾಮಕೃಷ್ಣ ಆಶ್ರಮದ ಸಂಪರ್ಕಕ್ಕೆ ಬಂದು ಸಹಜವಾಗಿಯೇ ಸ್ವಾಮಿ ವಿವೇಕಾನಂದರ ಮೇಲೆ ಒಂದು ಪ್ರೀತಿ ಬೆಳೀತು ಅಂತ.
ಅಣ್ಣ, ಇವತ್ತು ಭಾರತದ ಪ್ರಸ್ತುತ ಸನ್ನಿವೇಶ, ಭಾರತ ಪರ್ವಕಾಲದಲ್ಲಿದೆ ಅನ್ನುವಂತಹದ್ದು, ಇದ್ರ ಬಗ್ಗೆ ಏನ್ ಅನಿಸ್ತಾ ಇದೆ?
ಆಬ್ವಿಯಸ್ಲಿ ಭಾರತ ಪರ್ವಕಾಲದಲ್ಲಿದೆ. ಇವತ್ತಿನ ಭಾರತದ ಎಕಾನಮಿ ನೋಡಿದ್ರೆ ಜಗತ್ತಿನ 5ನೇ ಶ್ರೀಮಂತ ರಾಷ್ಟ್ರವಾಗಿದ್ದೀವಿ ನಾವು. ಬಹಳ ಬೇಗ 3ನೇ ಶ್ರೀಮಂತ ರಾಷ್ಟ್ರ ಆಗ್ತೀವಿ. $3 ಟ್ರಿಲಿಯನ್ ಎಕಾನಮಿಯಿಂದ $5 ಟ್ರಿಲಿಯನ್ ಎಕಾನಮಿಗೆ ಹೋಗ್ತೀವಿ. ಇವತ್ತಿನ ಭಾರತದ ಫಾರಿನ್ ಎಕ್ಸ್ಚೇಂಜ್ ರಿಸರ್ವ್ ನೋಡಿದ್ರೆ ಆಲ್ಮೋಸ್ಟ್ 700 ಬಿಲಿಯನ್ ರಿಸರ್ವ್ ನಾವು ಇಟ್ಕೊಂಡಿದ್ದೀವಿ. ಇವತ್ತಿನ ದಿನದಲ್ಲಿ ನಾವು ನೋಡೋದಾದ್ರೆ ಎಕ್ಸ್ಪೋರ್ಟ್ ಆಲ್ ಟೈಮ್ ಹೈ ಅಲ್ಲಿ ನಾವಿದ್ದೀವಿ. ಇವತ್ತು ಭಾರತ ಜನರೇಟ್ ಮಾಡ್ತಾ ಇರುವಂತ ಎಂಪ್ಲಾಯ್ಮೆಂಟ್ ಇಡೀ ಜಗತ್ತನ್ನ ಅಚ್ಚರಿಗೆ ನೂಕಿಸುವಂತಿದೆ. ಇಡೀ ಜಗತ್ತಿನ ಎಕನಾಮಿಕಲ್ ಡೆವಲಪ್ಮೆಂಟ್ ನ ಕಲ್ಪನೆಯನ್ನು ಕೊಡಬೇಕಾದಾಗ GDP rate ಏನಾಗುತ್ತೆ ಅಂತ ಕೇಳಿದ್ರೆ ಜಗತ್ತಿನಲ್ಲಿ ಹೈಯೆಸ್ಟ್ ನಮ್ದಿದೆ, 7% ನಾವು ತೋರಿಸ್ತಾ ಇದ್ದೀವಿ. ಚೀನಾಗಿಂತ ಮುಂದಕ್ಕಿದ್ದೀವಿ. ನೀವು ಯಾವ ದಿಕ್ಕಿನಿಂದ ನೋಡಿದ್ರೂ ಕೂಡ ಭಾರತ ಇವತ್ತು ವೇಗವನ್ನ ಪಡ್ಕೊಂಡಿದೆಯಲ್ಲ. ನೀವು ಟೆಕ್ನಾಲಜಿಕಲ್ ಕ್ಷೇತ್ರದಲ್ಲಿ ನೋಡೋದಾದ್ರೆ ಇವತ್ತು ನಾವು 5G ಅನ್ನ ತುಂಬಾ ಚೆನ್ನಾಗಿ ಮ್ಯಾನೇಜ್ ಮಾಡಿದೀವಿ. 6Gಗೆ ಬೇಕಾಗಿರುವಂತ ವ್ಯವಸ್ಥೆ ಮಾಡ್ಕೊಂಡಿದೀವಿ. ಇನ್ಫ್ಯಾಕ್ಟ್ ಇವತ್ತೇ ಸೆಮಿ ಕಂಡಕ್ಟರ್ಗೆ ಸಂಬಂಧಪಟ್ಟಂತ ಒಂದು ಎಕ್ಸಿಬಿಷನ್ ಇನಾಗ್ರೇಟ್ ಆಗ್ತಿದೆ. ನರೇಂದ್ರ ಮೋದಿ ಇನಾಗ್ರೇಟ್ ಮಾಡಿದ್ದಾರೆ ಇವತ್ತು. ಇನ್ನು 3 ದಿನಗಳ ಕಾಲ ಎಕ್ಸಿಬಿಷನ್ ನಡೆಯುತ್ತೆ. ಅಂದ್ರೆ ಭಾರತ ಸೆಮಿ ಕಂಡಕ್ಟರ್ ಬೇಕಾಗಿರುವಂತ ವ್ಯವಸ್ಥೆಯನ್ನು ಮಾಡ್ಕೊಳ್ತಿದೆ. ಜಗತ್ನಲ್ಲಿ ತನಗೆ ಉಪಯೋಗವಾಗುವಂತ ಯಾವ್ಯಾವ ರಾಷ್ಟ್ರಗಳಿದೆಯೋ ಅವುಗಳ ಜೊತೆ ನೀಟಾಗಿರುವಂತ ಸಂಬಂಧವನ್ನ ಭಾರತ ಡೆವಲಪ್ ಮಾಡ್ಕೊಳ್ತಿರೋದ್ರಿಂದ I think ಈ ಎಲ್ಲ ಪ್ಯಾರಾಮೀಟರ್ನ ಅಳೆಯೋದಾದ್ರೆ ಡೆಫಿನೆಟ್ಲಿ ಪರ್ವಕಾಲ. ಇನ್ನು ಅದನ್ನ ಬಿಟ್ಟು ಧಾರ್ಮಿಕ ದೃಷ್ಟಿಯಿಂದ ಅಳೆಯೋದಾದ್ರೆ ಯಾವ ರಾಮ ಮಂದಿರ ನಮ್ ಜೀವಮಾನದಲ್ಲಿ ಸಾಧ್ಯವೇ ಆಗೋದಿಲ್ಲ ಅನ್ಕೊಂಡಿದ್ವು, ಆ ರಾಮ ಮಂದಿರ ನಿರ್ಮಾಣ ಆಗಿದೆ.
ಖಂಡಿತ.
ಅಂಡ್ ನನ್ನನ್ನು ಕೇಳೋದಾದ್ರೆ ಬರೋ ದಿನಗಳಲ್ಲಿ ನೀವು ಮಥುರಾನು ಕೂಡ ರೀಬಿಲ್ಡ್ ಮಾಡಿದ್ರೆ ಯಾರು ಆಶ್ಚರ್ಯ ಪಡಬೇಕಾಗಿಲ್ಲ.
ಆರ್ಟಿಕಲ್.
ಜನಮಾನಸದಲ್ಲಿ, ತರುಣರಲ್ಲಿ ಇವತ್ತು ಹಿಂದುತ್ವದ ಆ ಕಿಚ್ಚು ಅಲೆ ನೋಡ್ತಾ ಇದ್ರೆ ನನ್ಗನ್ಸುತ್ತೆ ಭಾರತದ ಡೆಫಿನೆಟ್ಲಿ ಪರ್ವಕಾಲ. ಏನಾಗಬೇಕು ಅಂತ ನಾವು ಅನ್ಕೊಳ್ತಿದ್ವೋ ಎಲ್ಲ ನಡೀತಾ ಇದೆ ಅಂತ.
ಈ ಪರ್ವಕಾಲದಲ್ಲಿ ಯುವ ಜನತೆ ಅನ್ನುವಂತಹದ್ದು ಹೆಚ್ಚು ಹೆಚ್ಚು ರಾಷ್ಟ್ರಕ್ಕೆ ತೊಡಗಿಸಿಕೊಳ್ಬೇಕು ಅನ್ನುವಂತಹದ್ದು. ಆದ್ರೆ ಇವತ್ತಿನ ಯೂತ್ಸ್ ಒಂದಿಷ್ಟು ಸೋಷಿಯಲ್ ಮೀಡಿಯಾ ಈ ವಿಚಾರಗಳು ಬರುವಾಗ ಹೆಚ್ಚು ಹೆಚ್ಚು ತೊಡಗಿಸಿಕೊಂಡ ಹಾಗೆ, ಇದರ ಬಗ್ಗೆ ಯುವ ಜನತೆಗೆ ನೀವೇನ್ ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ?
ಅಫ್ಕೋರ್ಸ್ ಸೋಷಿಯಲ್ ಮೀಡಿಯಾ ಆ ಕಾಲಘಟ್ಟದಲ್ಲಿ ಏನ್ ಬರುತ್ತೋ ಅದ್ರ ಜೊತೆಗೆ ಅವತ್ತಿನ ಯೂತ್ ಸೇರುತ್ತೆ. ಉದಾಹರಣೆಗೆ ನನ್ನ ತಂದೆಯವ್ರ ಕಾಲದಲ್ಲಿ ಸಿನಿಮಾ ತುಂಬಾ ಪಾಪ್ಯುಲರ್ ಇತ್ತು. ಅವ್ರು ಕದ್ದು ಮುಚ್ಚಿ ಸಿನಿಮಾಗೆ ಹೋಗೋದು, ಸಿನಿಮಾ ನೋಡೋದು, ಸಿನಿಮಾ ಹಾಡು ಹೇಳೋದು, ಸಿನಿಮಾ ಸ್ಟಾರ್ಸ್ ಹಾಕಿದ ತರದ ಪ್ಯಾಂಟ್ ಹಾಕೋದು, ಈ ತರ ಎಲ್ಲ ಮಾಡ್ತಿದ್ರು.
ಹೌದು
ನನ್ನ ಕಾಲಕ್ಕೆ ಬರುವಾಗ ಟಿವಿ ಜಾಸ್ತಿ ಪ್ರಭಾವ ಬೀರ್ಲಿಕ್ಕೆ ಶುರು ಮಾಡ್ತು.
ಹೌದು,
ಟಿವಿ ಮುಂದೆ ಜಾಸ್ತಿ ಹೊತ್ತು ಕೂತ್ಕೊಳ್ಳೋದು, ನಾವಲ್ಲಿ ಸೀರಿಯಲ್ಸ್ ನೋಡೋದು, ಅದ್ರಲ್ಲಿ ಮುಳುಗ್ ಹೋಗೋದು ಇತ್ತು. ಈಗಿನ ಕಾಲಘಟ್ಟದವರು ಸೋಷಿಯಲ್ ಮೀಡಿಯಾದಲ್ಲಿ ಆಯಾ ಕಾಲಘಟ್ಟದ ತಾರುಣ್ಯ, ಆಯಾ ಕಾಲದಲ್ಲಿ ಹಾಳು ಮಾಡುವಂತ ಸಂಗತಿಗಳೇನಿವೆ ಅದ್ರ ಜೊತೆ ಬರುತ್ತೆ. ಆದ್ರೆ ಅದರ ನಡುವೆನೆ ಅವರು ಸಮರ್ಥವಾಗಿ ಕಟ್ಟುವಂತ ಒಂದು ಪ್ರಯತ್ನಕ್ಕೂ ನಿರತರಾಗ್ತಾರೆ. ಹೀಗಾಗಿ ನಾನು ತರುಣರನ್ನ ಕೇಳ್ಕೊಳ್ಳೋದೇನು ಅಂತಂದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ನೀವು ಇರೋದು ತಪ್ಪು ಅಂತ ನಾನು ಹೇಳಲ್ಲ, ಈ ಕಾಲಘಟ್ಟಕ್ಕೆ ಅದು ಬೇಕಾಗಿದೆ. ಆದ್ರೆ ಸೋಷಿಯಲ್ ಮೀಡಿಯಾ ನಿಮ್ಮನ್ನ ಮ್ಯಾನಿಪುಲೇಟ್ ಮಾಡ್ಲಿಕ್ಕೆ ವ್ಯವಸ್ಥಿತವಾಗಿರುವಂತ ಪ್ರಯತ್ನ ಏನ್ ಮಾಡ್ತಿದೆ, ನೀವು ಅದನ್ನ ಎದುರಿಸಿ ನಿಲ್ಬೇಕಾಗಿರುವಂತ ಅಗತ್ಯ ಇದೆ. ಯಾವತ್ತಾದ್ರೂ ಸಮಯ ಸಿಕ್ಕಾಗ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ how they are ಏನು ಎಸ್ಪೆಷಲಿ ನಮ್ಮ ತಲೆಗಳನ್ನೇ ಉಪಯೋಗಿಸ್ಕೊಳ್ತಿದ್ದಾರೆ ನಮ್ಮ ವಿರುದ್ಧ ನಿಲ್ಲಿಸ್ಲಿಕ್ಕೆ. ಆ ಪ್ರಯತ್ನವನ್ನು ನಾವು ಮಾಡಿದ್ರೆ ಖಂಡಿತವಾಗಿಯೂ ಸೋಷಿಯಲ್ ಮೀಡಿಯಾ ಕೂಡ ಲಾಭದಾಯಕವಾಗುತ್ತೆ ಅಂತ ನನ್ಗನ್ಸುತ್ತೆ.
ಖಂಡಿತ. ಇನ್ನೊಂದು, ನೀವು ಮೋದಿ 3.0 ಅಂದ್ರೆ ಮೂರನೇ ಅವಧಿಗೆ ನಮೋ ಬ್ರಿಗೇಡ್ 2.0 ಮಾಡಿ ಕೆಲಸ ಮಾಡಿದ್ರಿ ಒಂದು ವರ್ಷ. ಈಗ ಮೋದಿ 3.0 ಅನ್ನುವಂತಹದ್ದು ನಿಮ್ಗೆ ತೃಪ್ತಿ ತಂದಿದ್ಯಾ? ಇದ್ರ ಬಗ್ಗೆ ಏನ್ ಅನಿಸ್ತಾ ಇದೆ ಅಂತ ಹೇಳುವಂತದ್ದು?
ಇನ್ನು 100 ಡೇಸ್ ಆಗಿದೆ ಮಾತ್ರ, ಆಗ್ತಾ ಇದೆ ಮಾತ್ರ. ನಾವು ತೀರಾ ಅರ್ಜೆನ್ಸಿ
100 ಡೇಸ್ ಅಲ್ಲಿ ನೀವು ಅಂದುಕೊಂಡಂತಹ ಕಾರ್ಯಕ್ರಮಗಳು ಆ ರೀತಿಯಲ್ಲಿ ಹೋಗ್ತಾ ಇದೆಯಾ?
ಇಲ್ಲ, 100 ಡೇಸ್ ಟೂ ಲಿಮಿಟೆಡ್. ಆದ್ರೆ ನರೇಂದ್ರ ಮೋದಿ ಅವರು ಮೊನ್ನೆ ತಾನೇ ರಷ್ಯಾಕ್ಕೆ ಹೋಗಿ ಬಂದಿದ್ದಾರೆ, ಅವರು ಉಕ್ರೇನ್ಗೆ ಹೋಗಿ ಬಂದಿದ್ದಾರೆ, ಜರ್ಮನಿಗೆ ಹೋಗಿದ್ದಾರೆ. ನಿನ್ನೆ ಈ ದೇಶದ ವಿದೇಶಾಂಗ ಸಚಿವರು ಅನೇಕ ರಾಜದೂತರನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಆ ಭಾಷಣಗಳನ್ನೆಲ್ಲ ಕೇಳುವಾಗ ನನ್ಗನ್ಸುತ್ತೆ ಈ ದೇಶ ಮುಂದಿನ 25 ವರ್ಷಗಳಿಗೆ, 50 ವರ್ಷಗಳಿಗೆ ಬೇಕಾಗಿರುವಂತ ರೋಡ್ ಮ್ಯಾಪ್ ಏನ್ ಹಾಕ್ತಿದೆ ಅದರಲ್ಲಿ ಡೆಫಿನೆಟ್ಲಿ they are successful. ಅದು ಬರೀ ಈ 100 ಡೇಸ್ ಅಂತಲ್ಲ, ಈ ಹಿಂದಿನ 10 ವರ್ಷಗಳು ಅದಕ್ಕೆ ಈ 100 ಡೇಸು ಸೇರ್ಕೊಂಡಾಗ ಡೆಫಿನೆಟ್ಲಿ they are successful ಅಂತ ಅನ್ಸುತ್ತೆ ನನಗೆ. ಅಂಡ್ ನನಗೆ ತುಂಬಾ ದೊಡ್ಡ ಕನಸಿದೆ ಇನ್ನೂ ಹೆಚ್ಚಿನದಾಗಬೇಕು ಅಂತ. ಅಫ್ಕೋರ್ಸ್ ಮೋದಿ ಈ ಡೆಮೋಗ್ರಫಿನೆಲ್ಲ ಮುಂದಿಟ್ಕೊಂಡು ಡೆಫಿನೆಟ್ಲಿ ಮಾಡ್ತಾರೆ ಅಂತ ಅನ್ಸುತ್ತೆ.
ಆದ್ರೆ ಮೊನ್ನೆ ಬಜೆಟ್ ಅನ್ನು ನೋಡುವಾಗ ಕೆಲವರು ಹೇಳುವಂತಹದ್ದು ಎರಡು ರಾಜ್ಯಕ್ಕೆ ಸೀಮಿತಗೊಳಿಸಿದ್ರ ಬಜೆಟ್ ಅನ್ನು ಅನ್ನುವಂತಹದ್ದು. ನಿಮ್ಮ ಅಭಿಪ್ರಾಯ ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಇದು ನಾನು ಹೇಳ್ಬೇಕು ಅಂತಿಲ್ಲ, ಈ ದೇಶದ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಹೇಳಿದ್ರು, ಪ್ರತಿ ವರ್ಷ ಯಾವ್ದೋ ಒಂದ್ ಎರಡು ರಾಜ್ಯಕ್ಕೆ ನಾವು ಹೆಚ್ಚಿನ ಹಣ ಕೊಡ್ತೀವಿ, ಮತ್ತೇನೋ ಮಾಡ್ತೀವಿ, ಪ್ರತಿ ವರ್ಷ ಆಗಿರುತ್ತೆ. ಕಳೆದ ವರ್ಷ ಮಹಾರಾಷ್ಟ್ರದ ಹೆಸರಿತ್ತು, ಈ ಬಾರಿ ಮಹಾರಾಷ್ಟ್ರ ಹೆಸರು ನಿಮ್ಗಲ್ಲಿ ಕಾಣ್ತಿಲ್ಲ. ಅದರ ಅರ್ಥ ಎಲ್ಲ 28-30 ರಾಜ್ಯಗಳ ಹೆಸರನ್ನು ಬಜೆಟ್ ನಲ್ಲಿ ಹೇಳ್ಬೇಕು ಅಂತಲ್ಲ ಅಂತ. ಇದು ಒಂದ್ ಪಾರ್ಟ್. ಇನ್ ಸೆಕೆಂಡ್ ಪಾರ್ಟು, ರಾಜತಾಂತ್ರಿಕ ನಡೆಯಲ್ಲಿ ನೀವು ಕೆಲವೊಂದು ದಾಳಗಳನ್ನ ಹಾಕಬೇಕಾಗತ್ತೆ, ಅನಿವಾರ್ಯ ಆಗುತ್ತೆ. ಈ ದೇಶ 272 ಸೀಟ್ ಮೋದಿ ಕೊಟ್ಟಿದ್ದಿದ್ರೆ ಮೋದಿ ಈ ತರ ಮಾಡ್ಬೇಕಾದ ಅಗತ್ಯ ಇರ್ಲಿಲ್ಲ.
ಖಂಡಿತ.
ನೀವೊಂದು 30-32 ಸೀಟ್ ಕಡಿಮೆ ಕೊಟ್ಟಿದ್ರ ಪರಿಣಾಮ ಅವರ ಅನಿವಾರ್ಯ ಆಗತ್ತೆ ಅಂತ. ಇದು ರಾಜತಾಂತ್ರಿಕ ನಡೆಯನ್ನ ಈ ರೀತಿ ಆಗ್ಲೇಬೇಕಾಗಿರುವಂತ ಅನಿವಾರ್ಯತೆ ಅಂತ ನನ್ಗನ್ಸುತ್ತೆ.
ಇವತ್ತು ಇನ್ನೊಂದು ಮುಖ್ಯವಾಗಿ ಬಾಂಗ್ಲಾದಲ್ಲಿ ಆಗ್ತಾ ಇರ್ತಕ್ಕಂತಹ ಪರಿಸ್ಥಿತಿ ನೋಡಿದ್ರೆ, ಅಲ್ಲಿಯ ಪ್ರಧಾನಿ ಓಡಿ ಬಂದು ಭಾರತದಲ್ಲಿ ಕೂತಿದ್ದಾರೆ. ಅಲ್ಲಿ ಹಿಂದೂಗಳ ಮೇಲೆ ಅವತ್ತಿಂದ ನಿರಂತರವಾಗಿ ದೌರ್ಜನ್ಯ ಆಗ್ತಾ ಇದೆ. ಇದ್ರ ಬಗ್ಗೆ ಹೇಳುವುದಾದ್ರೆ
ಒಂದು ನನ್ಗನ್ಸುತ್ತೆ ಬಾಂಗ್ಲಾಕ್ ಒಂದು ಬೇರೆ ತರದ ಸೊಲ್ಯೂಷನ್ ಆಗ್ಬೇಕು. 1971 ಅಲ್ಲಿ ನಾವು ಬಾಂಗ್ಲಾನ್ ಪ್ರತ್ಯೇಕ ಮಾಡಿ ಕೊಟ್ಟಾಗ ಬಾಂಗ್ಲಾದಲ್ಲೇ ಒಂದು ಪ್ರತ್ಯೇಕವಾಗಿರುವಂತಹ ಹಿಂದೂ ಭೂಮಿಯನ್ನ ನಿರ್ಮಾಣ ಮಾಡೋದು ಇಂದಿರಾ ಗಾಂಧಿ ಅವರಿಗೆ ಸಾಧ್ಯ ಇತ್ತು. ಬಟ್ ಅಷ್ಟು ದೂರದೃಷ್ಟಿನ ಅವ್ರು ತೋರಿಸ್ಲಿಲ್ಲ. ಬಟ್ ಈಗ ನರೇಂದ್ರ ಮೋದಿ ಅವರು ಹೇಗೆ ಪಾಕಿಸ್ತಾನವನ್ನು ಅಸ್ಥಿರಗೊಳಿಸಿದ್ದಾರೋ ಹಾಗೆ ಬಾಂಗ್ಲಾನ ಮತ್ತೊಮ್ಮೆ ಅಸ್ಥಿರಗೊಳಿಸಿ ಅಲ್ಲಿರುವಂತಹ ಹಿಂದೂಗಳಿಗೆ ಒಂದು ಪ್ರತ್ಯೇಕ ಭೂಭಾಗವನ್ನು ಕೊಟ್ರೆ, ಆ ಹಿಂದೂಗಳ ಭೂಭಾಗ ಭಾರತಕ್ಕೆ ಹೊಂದಿಕೊಂಡಿರುವಂತೆ ನೋಡಿಕೊಂಡ್ರೆ ನನ್ಗನ್ಸುತ್ತೆ ಬಹಳ ದೊಡ್ಡ ಬದಲಾವಣೆ ತರೋದು ಸಾಧ್ಯ ಆಗುತ್ತೆ ಅಂತ.
ಆಗತ್ತೆ. ಬಟ್ ನನಗೆ ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ಆಗ್ತಾ ಇರೋ ಆಘಾತಕ್ಕಿಂತ ಬಾಂಗ್ಲಾದಲ್ಲಿನ ಹಿಂದೂಗಳ ಆಘಾತಕ್ಕೆ ಭಾರತದಲ್ಲಿರುವ ಕೆಲವು ಹಿಂದೂಗಳು ಸಪೋರ್ಟ್ ಮಾಡ್ತಾರಲ್ಲ, ಅವರಿಗೆ ಕೆಪ್ಪೆ ಕೊಡಬೇಕು ಅಂತ ಅನ್ಸೋದು ಬಹಳ ಬಾರಿ.
ಖಂಡಿತ ಖಂಡಿತ. ಇನ್ನು ರಾಜ್ಯದ ವಿಚಾರಗಳಿಗೆ ಬರುವುದಾದ್ರೆ, ರಾಜ್ಯದ ರಾಜಕೀಯ ಪರಿಸ್ಥಿತಿ ಮತ್ತು ನಿಮಗೆ ಕರ್ನಾಟಕವನ್ನು ನೋಡುವಾಗ ಏನ್ ಅನಿಸ್ತದೆ ಅನ್ನುವಂತಹದ್ದು.
ನನಗೆ ಕರ್ನಾಟಕದ ಮೇಲೆ ಭರವಸೆ ತುಂಬಾ ಕಡಿಮೆ ಇದೆ. ಕರ್ನಾಟಕದ ನಮ್ಮ ವ್ಯವಸ್ಥೆ, ನಮ್ಮ ಭೂಭಾಗ ಅಂದ್ರೆ ನಮಗೆ ಕರಾವಳಿ ಇದೆ, ನಮಗೆ ಏನು ವಿಸ್ತಾರವಾಗಿರುವಂತ ಬಯಲು ಸೀಮೆ ಇದೆ, ನಮಗೆ ಮಲೆನಾಡಿದೆ, ನಾವು ರಿಚ್ ಆಗಿದ್ದೀವಿ, ನಮ್ಮ ಹತ್ರ ಎಲ್ಲ ಸಂಪತ್ತುಗಳು ಸಂಪನ್ಮೂಲಗಳು ಇವೆ. ಬಟ್ ಇದನ್ನ ಸರಿಯಾಗಿ ಹ್ಯಾಂಡಲ್ ಮಾಡಬಲ್ಲಂತ, ತೆಗೆದುಕೊಂಡು ಹೋಗಬಲ್ಲಂತ ಒಳ್ಳೆ ಲೀಡರ್ಶಿಪ್ ನ ಕೊರತೆ ಇದೆ ಅಂತ ನಂಗೆ ಈಗ್ಲೂ ಅನ್ಸುತ್ತೆ. ನರೇಂದ್ರ ಮೋದಿ ಅವರ ಕುರಿತಂತೆ ನಂಗೆ ಏನಾದ್ರೂ ಒಂದು ಬೇಸರ ಇದ್ರೆ ಅವ್ರು ಕರ್ನಾಟಕಕ್ಕೆ ಒಂದು ಸಮರ್ಥವಾಗಿರುವಂತ ವ್ಯವಸ್ಥೆಯನ್ನು ರೂಪಿಸಿ ಕೊಡ್ಲಿಲ್ಲ ಅಂತ ಇವತ್ತಿಗೂ ಬೇಸರ ಇದೆ.
ನಿಮ್ಮ ಪ್ರಕಾರ ಕರ್ನಾಟಕದಲ್ಲಿ ಒಂದು ಅಟ್ರಾಕ್ಟಿವ್ ಲೀಡರ್ ಅಂತ ಹೇಳಿದ್ರೆ ಯಾರು ಅಂತ ಅನಿಸ್ತದೆ ನಿಮಗೆ?
ನನಗೆ ಎರಡೂ ಪಾರ್ಟಿಗಳಲ್ಲಿ ಆ ತರದ ಸಮರ್ಥ ಲೀಡರ್ಶಿಪ್ ಕಾಣ್ತಾ ಇಲ್ಲ. ವೇಟ್ ಮಾಡ್ಬೇಕು ಅಂದ್ರೆ ತುಂಬಾ ತಾರುಣ್ಯವನ್ನು ನೋಡಿಯೂ ಕೊಡ್ಲಿಕ್ಕೆ ಆಗೋದಿಲ್ಲ, ತುಂಬಾ ವಯಸ್ಸಾಗಿದ್ದಾರೆ ಅಂತಾನೂ ಹೇಳಲಿಕ್ಕೆ ಆಗೋದಿಲ್ಲ. ಆದ್ರೆ ಸಮಗ್ರವಾಗಿ ಇಡೀ ಕರ್ನಾಟಕವನ್ನ ಪ್ರೀತಿಯಿಂದ ಭಾವಿಸ್ಕೊಂಡು ಈ ಕರ್ನಾಟಕವನ್ನ ಡೆವಲಪ್ ಮಾಡುವಂತ ದೂರದೃಷ್ಟಿ ಇಟ್ಕೊಂಡು ಕೆಲಸ ಮಾಡಬಲ್ಲಂತ ಭಾರತೀಯತೆಗೆ ಹತ್ತಿರವಿರುವಂತ ಜನರನ್ನ ಹುಡುಕ್ಬೇಕು. ಡೆಫಿನೆಟ್ಲಿ ಇರ್ತಾರೆ, ಇಲ್ಲದೆ ಇರ್ಲಿಕ್ಕೇನಿಲ್ಲ. ಆದ್ರೆ ಈ ರಾಜಕೀಯ ವ್ಯವಸ್ಥೆಯೊಳಗೆ ಅವರಿಗೆ ಅಲ್ಲಿಂದ ಮೇಲ್ ಬರ್ಲಿಕ್ಕೆ ಸಾಧ್ಯ ಆಗ್ತಿರಲ್ಲ ಅಂತ ನನ್ಗನ್ಸುತ್ತೆ. ಹೀಗಾಗಿ ಯಾವುದೇ ಪಾರ್ಟಿ ಇಲ್ಲ, ಕಾಂಗ್ರೆಸ್ ಆಗ್ಲಿ, ಬಿಜೆಪಿ ಆಗ್ಲಿ, ದಳ ಆಗ್ಲಿ, ಅಲ್ಲಿರುವಂತಹ ವ್ಯಕ್ತಿಗಳನ್ನ ಗುರುತಿಸಿ ಮೇಲಕ್ಕೆ ತರೋದು ಬಹಳ ದೊಡ್ಡ ಚಾಲೆಂಜ್ ಇರ್ಬೋದು ಅಂತ ನನ್ಗನ್ಸುತ್ತೆ.
ಚಕ್ರವರ್ತಿ ಸೂಲಿಬೆಲೆ ಅವರು ಮಾತನಾಡುವಾಗ ನಾಯಕತ್ವದ ಬಗ್ಗೆ ಹೆಚ್ಚೆಚ್ಚು ವಿಚಾರಗಳನ್ನು ಹಂಚಿಕೊಳ್ಳುತ್ತಾರೆ. ಆದ್ರೆ ಅವರು ರಾಜಕೀಯಕ್ಕೆ ಬರ್ಲಿಲ್ಲ ಇನ್ನು ಸಹ. ನಾವಂತೂ ಕಾಯ್ತಾ ಇದ್ದೇವೆ, ನೀವು ರಾಜಕೀಯಕ್ಕೆ ಬರ್ತೀರಾ ಅಥವಾ?
ಒಂದು ಏನಂತಂದ್ರೆ ಪ್ರತಿಯೊಬ್ಬರಿಗೂ ಅವ್ರದೇ ಆಗಿರುವಂತ ಒಂದು ಕ್ಷೇತ್ರ ಅಂತಿದೆ. ಆ ಕ್ಷೇತ್ರದಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಉದಾಹರಣೆಗೆ ಕೆಲವರು ಟೀಚರ್ ಇರ್ತಾರೆ, ಬಹಳ ಚೆನ್ನಾಗಿ ಪಾಠ ಮಾಡ್ತಾರೆ, ಅವ್ರಿಗೆ ಸ್ಟೇಜ್ ಮೇಲೆ ಭಾಷಣ ಮಾಡಿ ಅಂದ್ರೆ ಆಗದೆ ಇರ್ಬೋದು. ಇನ್ನು ಕೆಲವರು ಸ್ಟೇಜ್ ಮೇಲೆ ಬಹಳ ಚೆನ್ನಾಗಿ ಭಾಷಣ ಮಾಡ್ತಾರೆ, ಆದ್ರೆ ಮನೇಲಿ ಅಡಿಗೆ ಮಾಡಿ ಅಂದ್ರೆ ಕಷ್ಟ ಆಗ್ಬೋದು. ನಮ್ಮಮ್ಮ ಅಡಿಗೆ ಚೆನ್ನಾಗಿ ಮಾಡ್ತಾರೆ, ಅವ್ರಿಗೊಂದು ಪಾಠ ಮಾಡಿ ಅಂದ್ರೆ ಕಷ್ಟ ಆಗ್ಬೋದು. ಸೊ ನನ್ನ ಕ್ಷೇತ್ರ, ನಾನು ತರುಣರ ನಡುವೆ ಅವರನ್ನ ಮೋಟಿವೇಟ್ ಮಾಡುವಂತ ಈ ಕ್ಷೇತ್ರವನ್ನು ಆರಿಸ್ಕೊಂಡಿದ್ದೀನಿ. I think ಇದ್ರಲ್ಲಿ ನಾನು ತುಂಬಾ ಚೆನ್ನಾಗಿ ಪಳಗಿದ್ದೀನಿ. ಇವ್ರುಗಳ ಜೊತೆ ಓಡಾಡೋದಕ್ಕೆ, ನಿಮ್ಮನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ. ಸೊ ಈ ಕ್ಷೇತ್ರವನ್ನು ಬಿಟ್ಟು ಮತ್ತೊಂದು ಕ್ಷೇತ್ರ ಆರಿಸ್ಕೊಂಡ್ರೆ ಒಂದು 10-20 ವರ್ಷ ಕೃಷಿ ಮಾಡ್ಬೇಕಾಗುತ್ತೆ. ಸೊ ನಾನು ಅನ್ಕೊಳ್ಳೋದೇನು ಅಂದ್ರೆ, ಯಾವ ಕ್ಷೇತ್ರದಲ್ಲಿ ಎಕ್ಸ್ಪರ್ಟ್ ಇದೀನೋ ಇನ್ ಸ್ವಲ್ಪ ಹೆಚ್ಚಿನ ಕೆಲಸ ಮಾಡ್ಬೋದು ಅಂತ.
ಅಣ್ಣ, ಇನ್ನು ಕೊನೆಯದಾಗಿ, ಕರಾವಳಿಗೆ ಆಗಾಗ ಬರ್ತಾ ಇರ್ತೀರಾ, ಇಲ್ಲಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳುವಂತಹದ್ದು?
ನಾನು ಕರಾವಳಿಯನ್ನು ಯಾವಾಗ್ಲೂ ಬಹಳ ಪ್ರೀತಿಸ್ತೀನಿ, ಅನೇಕ ಅನೇಕ ಕಾರಣಗಳಿಗೆ. ಮೊದಲನೇದು, ಈ ಕರಾವಳಿಯ ಜನಕ್ಕೆ ಅವ್ರು ಏನ್ ಮಾಡಬೇಕು ಅಂತ ಗೊತ್ತಿದೆ. ರಾಷ್ಟ್ರದ ವಿಚಾರದ ಕುರಿತಂತೆ ತುಂಬಾ ಆಲೋಚನೆ ಮಾಡ್ತಾರೆ. ಅವರು ಸ್ವಂತ ವಿಚಾರವನ್ನು ಮಾಡೋದು ಬಹಳ ಕಡಿಮೆ. ಇದು ನನ್ನ ನೋಟಿಸ್, ನಾನು ನೋಟಿಸ್ ಮಾಡೋದು. ರಾಷ್ಟ್ರಕ್ಕೆ ಏನ್ ಅಗತ್ಯ ಇದೆಯೋ ಆ ಕುರಿತಂತೆ, ಅದು ವೋಟ್ ಮಾಡುವಾಗಿರ್ಬೋದು, ರಾಷ್ಟ್ರ ಕಟ್ಟುವ ದೃಷ್ಟಿಯಿಂದ ಇರ್ಬೋದು. ತುಂಬಾ ಜನ ಪ್ರಚಾರಕರು ಇಲ್ಲಿಂದ ಹೊರಟಿದ್ದಾರೆ, ತುಂಬಾ ಜನ ಸನ್ಯಾಸಿಗಳು ಇಲ್ಲಿಂದ ಹೊರಟಿದ್ದಾರೆ.
ತುಂಬಾ ಜನ ರಾಷ್ಟ್ರ ಕಟ್ಟುವ ಕಾಯಕದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ತಾರೆ. ಇವೆಲ್ಲವನ್ನು ನೋಡುವಾಗ ಕರಾವಳಿ ಒಂಥರ ವಿಶೇಷವಾಗಿರುವಂತ ಭೂಮಿ. ಪರಶುರಾಮ ಕ್ಷೇತ್ರ, ಪರಶುರಾಮ ಸೃಷ್ಟಿ ಅಂತ ಹೇಳೋ ಸುಮ್ಮನೆ ಅಲ್ಲ, ಒಂದು ವಿಶೇಷವಾಗಿರುವಂತ ಭೂಮಿ. ಈ ಭೂಮಿಗೆ ಬಂದಾಗ್ಲೆಲ್ಲ ಅನ್ಸುತ್ತೆ ಯಾಕೆ ಇತರ ಭೂಮಿಗಳು ಹಿಂಗಾಗೋದಿಲ್ಲ ಅಂತ ಬಹಳ ಬಾರಿ ಅನ್ಸುತ್ತೆ. ಬಟ್ ಆ ಪ್ರತಿಯೊಂದು ಭೂಮಿಗೂ ಅದರದೊಂದು ಆತ್ಮ ಅಂತ ಇರುತ್ತೆ.
ಖಂಡಿತ.
ಹಾಗೆ ಈ ಕರಾವಳಿಯ ಭಾಗದ ಆತ್ಮ ಏನು ಅಂತಂದ್ರೆ ಅದು ರಾಷ್ಟ್ರೀಯತೆ, ಅದು ಧರ್ಮ ಅಂತ ನನ್ಗನ್ಸುತ್ತೆ. ರಾಷ್ಟ್ರ ಧರ್ಮವೇ ಕರಾವಳಿಯ ಆತ್ಮ, ಅದು ಪುಣ್ಯವಂತರು ಅಂತ ಅನ್ಸುತ್ತೆ.
ಖಂಡಿತ. ಇನ್ನೊಂದು ಒಂದೊಂದು ಹೆಸರು ಹೇಳ್ತೇನೆ, ಒಂದೊಂದು ವಾಕ್ಯದಲ್ಲಿ ಅಥವಾ ಒಂದು ಶಬ್ದ ಅವರ ಬಗ್ಗೆ ಹೇಳೋದಾದ್ರೆ, ಸ್ವಾಮಿ ವಿವೇಕಾನಂದರು,
Youth icon, inspiration,
Narendra Modi,
Bharat ಕಟ್ಟುವಂತ ವ್ಯಕ್ತಿ,
ಭಾರತ,
ನನ್ನ ಜೀವ,
BJP,
political party Congress, ಭಾರತಕ್ಕೆ ತೊಂದರೆ ಕೊಡುವಂತ ಸಾಧ್ಯತೆ ಇರುವಂತ ಪಾರ್ಟಿ,
Congress, ರಾಹುಲ್ ಗಾಂಧಿ,
ಪಪ್ಪು,
ಇನ್ನು ಇಸ್ರೇಲ್,
ಪ್ರೇರಣಾ ಭೂಮಿ,
ಬಾಂಗ್ಲಾ,
ಭವಿಷ್ಯದಲ್ಲಿ ನಮಗೆ ಕನಸುಗಳನ್ನು ಹೊರಬಹುದಾಗಿರುವಂತ ಭೂಮಿ.
ಅದೇ ರೀತಿಯಲ್ಲಿ ನಮ್ಮ ಸಿದ್ದರಾಮಯ್ಯ ಅವರು,
ಸಿದ್ದರಾಮಯ್ಯರು ಕೊನೆಗಾಲದಲ್ಲಿ ಬದುಕನ್ನು ಕೆಡಿಸ್ಕೊಂಡವರು.
ಯುವ ಜನತೆ, ಇವತ್ತಿನ ಯೂತ್ಸ್,
ಇವತ್ತಿನ ಯೂತ್ಸು ಸರಿಯಾದ ದಿಕ್ಕು ತೋರಿಸಿದ್ರೆ ಸಮರ್ಥವಾಗಿರುವಂತ ಸಾಮ್ರಾಜ್ಯ ಕಟ್ಟಬಲ್ಲವರು.
ಮೀಡಿಯಾ,
ದಾರಿ ತಪ್ಪಿದ ಮಗ,
Chakravarti Sulibele.
Very humble man.
ಖಂಡಿತ. ಕೊನೆಯದಾಗಿ ಇನ್ನೊಂದು ಪ್ರಶ್ನೆ, ಚಕ್ರವರ್ತಿ ಸೂಲಿಬೆಲೆ ಬಗ್ಗೆ ಅವರಿಗೆ ಈ ದೇಶದ ಬಗ್ಗೆ ಏನ್ ಕನಸಿದೆ ಇನ್ನು 20 ವರ್ಷಗಳಲ್ಲ ಅಥವಾ ನಮ್ದು ನಾಳ್ದು?
ಏನಿಲ್ಲ, ಒಂದೇ ಕನಸು ನಾವೆಲ್ಲರೂ ಕಂಡಿದ್ದು, ಅದು ಸ್ವಾಮಿ ವಿವೇಕಾನಂದರ ಕಾಲದಿಂದಲೂ ಭಾರತ ವಿಶ್ವಗುರುತ್ವಕ್ಕೆ ಏರ್ಬೇಕು, ಜಗತ್ತಿನ ಯಾರೂ ಕೂಡ ನನ್ನ ದೇಶವನ್ನ ಕೆಳಗೆ ನೋಡುವಂತಿರಬಾರ್ದು, ಎಲ್ಲರೂ ಮೇಲಕ್ಕೆ ನೋಡುವಂತಿರ್ಬೇಕು. ನನ್ನ ದೇಶದ ಧ್ವಜವನ್ನ ಬೇರೆ ದೇಶಗಳೊಂದಿಗೆ ಹಾಕಿದ್ರೆ ನನ್ನ ದೇಶದ ಧ್ವಜ ಕೆಳಗಿರಬಾರ್ದು, ಅದಕ್ಕಿಂತ ಒಂದ್ ಇಂಚ್ ಮೇಲಿರೋ ತರ ಆಗ್ಬೇಕು. ಆ ತರದ ಕನಸುಗಳು ಹೈಪೋಥೆಟಿಕಲ್ ಅಂತ ಬಹಳ ಬಾರಿ ಅನ್ಸ್ಬೋದು, ಯುಟೋಪಿಯನ್ ಥಾಟ್ಸ್ ಅಂತ ಅನ್ಸ್ಬೋದು, ಬಟ್ ನನಗೆ ವಿಶ್ವಾಸ ಇದೆ, ಒಂದ್ ಕಾಲದಲ್ಲಿ ಹಾಗಿದ್ವಿ, ಮತ್ತೆ ನಮ್ ಕಾಲಘಟ್ಟದಲ್ಲಿ ಆ ಎತ್ತರಕ್ಕೆ ಏರ್ತೀವಿ ಅಂತ ಆ ಕನಸನ್ನು ಹೊತ್ಕೊಂಡಿದ್ವಿ. ಇಲ್ಲಿ ವರ್ಕ್.
ಎಸ್, ಇದಿಷ್ಟು ಚಕ್ರವರ್ತಿ ಸೂಲಿಬೆಲೆ ಅವರ ಅಂತರಂಗದ ಮಾತು. ಭರವಸೆಯ ಭವಿಷ್ಯಕ್ಕಾಗಿ Vikasana TV, powered by VC journalism.